ಎಲ್ಲ ಸರಿಯಾಗೇ ಇದೆ, ಸಮಸ್ಯೆಗಳು ಸ್ವಲ್ಪ ಇದೆ, ಬಹಳ ಇಲ್ಲ. ಬಹಳ ನೋವಿನ ವಿಚಾರ, ತುಂಬ ಖುಷಿಯಿಂದ ಹೇಳ್ಕೊಳ್ಳೋದಷ್ಟು ನೋವಿಂದನೂ ಹೇಳ್ಕೊಳ್ಬೇಕಲ್ಲ. ನಮ್ಮನೆ ಗಲೀಜಾಗಿರೋದನ್ನು ನಾವೆಲ್ಲರೂ ಸೇರಿ ಕ್ಲೀನ್ ಮಾಡಬೇಕಷ್ಟೇ. ನಾನು ಚಿಕ್ಕವನಿರಬೇಕಾದ್ರೆ ನಂಗೆ ತುಂಬ ಫ್ಯಾಸಿನೇಟ್ ಆಗಿರ್ತಿದ್ದಂಥ ಒಂದು ವಿಚಾರ ಇತ್ತು. ಏನು ಗೊತ್ತಾ? ನಮ್ಮಮ್ಮನ ಸೆರಗು ಅಂತ. ನಾನು ಏನಾದರೂ ತುಂಬ ಸುಸ್ತಾಗಿ ಆಟ ಆಡ್ಕೊಂಡು ಬಂದು ಸುಸ್ತಾದರೆ ನಾನು ಒರೆಸ್ಕೊಳ್ತಾ ಇದ್ದಿದ್ದು ನಮ್ಮಮ್ಮನ ಸೆರಗಿನಲ್ಲಿ. ನಂಗೆ ದುಡ್ಡು ಬೇಕು ಅಂದರೆ ನಮ್ಮಮ್ಮ ಕಾಸು ತೆಗೆದುಕೊಡ್ತಾ ಇದ್ದು ಸೆರಗಿನ ತುದಿಯಿಂದ. ಅಕಸ್ಮಾತ್ ನಮ್ಮ ಅಪ್ಪ ಬೈತಾರೆ ಅಂತ ನಂಗೆ ಏನಾದರೂ ಗೊತ್ತಾದರೆ ನಾನು ಮುಚ್ಚಿಟ್ಕೊಳ್ಳಿಕ್ಕೆ ಬೆಸ್ಟ್ ಪ್ಲೇಸ್ ನಮ್ಮಮ್ಮನ ಸೆರಗು. ಯಾರೂ ನೋಡ್ತಾನೆ ಇರಲಿಲ್ಲ ಅಲ್ಲಿ. ಆದರೆ ಪ್ರಾಬ್ಲಮ್ ಏನು ಗೊತ್ತಾ, ಮನೇಲಿ ನಮ್ಮಮ್ಮಂಗೆ ಸೆರಗೇ ಇಲ್ವಲ್ಲ, ಇವತ್ತು ನೈಟಿ ಹಾಕ್ಕೊಂಡು ತಿರುಗಾಡೋ ಪರಿಸ್ಥಿತಿ ಬಂದ್ಬಿಡ್ತಲ್ಲ. ಸಂಸ್ಕೃತಿ ಇಷ್ಟು ಎತ್ತರದ್ದು ಯಾವ ಸ್ಥಿತಿಗೆ ತಂದ್ಬಿಡ್ತೀವಿ ನಾವು ಅಂತ ಹೇಳಲಿಕ್ಕೋಸ್ಕರ ಈ ಮಾತನ್ನು ಹೇಳ್ತೀನಿ ಅಷ್ಟೇ. ಯಾಕೆ ನೋವು ಗೊತ್ತಾ ನನಗೆ? ಈ ಚಾಮರಾಜಪೇಟೆಯಲ್ಲಿ ಒಂದು ದೇವಸ್ಥಾನ ಇದೆ, ಒಂದು ಕಾಳಿ ಮಂದಿರ ಇದೆ. ಆ ಮಂದಿರಕ್ಕೆ ನೀವು ಹೋಗಿ ಬರಬೇಕು, ನಿಮ್ಗೆ ಗೊತ್ತಾಗುತ್ತೆ. ಅಲ್ಲಿ ಎಂಟ್ರೆನ್ಸಲ್ಲಿ ಒಂದು ಬೋರ್ಡ್ ಹಾಕಿದ್ದಾರೆ, ಹೆಣ್ಮಕ್ಳು ನಿಂತ್ಕೊಳ್ಳೋ ಜಾಗದಲ್ಲಿ, ದಯವಿಟ್ಟು ದಯವಿಟ್ಟು ಈ ದೇವಸ್ಥಾನಕ್ಕೆ ಬರುವಂಥ ತಾಯಂದರು ನೈಟಿ ಹಾಕ್ಕೊಂಡು ಬರಬೇಡಿ. ಗಂಡ್ಮಕ್ಳು ಖುಷಿಯಾಗೋ ಅಗತ್ಯ ಇಲ್ಲ. ಪಕ್ಕದಲ್ಲಿ ಇನ್ನೊಂದು ಬೋರ್ಡ್ ಹಾಕಿದ್ದಾರೆ, ದಯವಿಟ್ಟು ಗಂಡಸರು ಬರ್ಮುಡ ಹಾಕೊಂಡು ಬರಬೇಡಿ ಅಂತ. ಏನ್ರಿ ಅವಸ್ಥೆ ಇದು? ನಾನು ಅರ್ಚಕರನ್ನ ಕೇಳಿದೆ, ಸತ್ಯ ಹೇಳಿ ನೀವು ತಮಾಷೆಗೆ ಹಾಕಿದಿರೋ ನಿಜವಾಗ್ಲೂ? ಅವ್ರು ಹೇಳಿದ್ರು, ಸರ್ ಏನ್ ಹಿಂಗೆ ಕೇಳ್ತೀರಾ, ಇದು ಹಾಕೊಂಡು ಬಂದ್ಮೇಲೂ ನಾಲ್ಕಾರು ಜನ ಹಿಂಗಿದೆ, ಹಾಕಿದ್ಮೇಲೂ ನಾಲ್ಕಾರು ಜನ ಹಾಕೊಂಡು ಬರ್ತಾರೆ, ಇನ್ನು ಹಾಕೋ ಮುಂಚೆ ಪರಿಸ್ಥಿತಿ ಹೆಂಗಿರ್ಬೋದು ಲೆಕ್ಕ ಹಾಕೊಳ್ಳಿ ಅಂತ. ನಮ್ಮ ದೇಶನ ಹೆಂಗೆ ತಗೊಂಬಂದ್ಬಿಟ್ಟಿದೀವಿ ನಾವು ಅಂತಂದ್ರೆ, ನಾನು ತುಂಬ ಸಲ ನೋವಿಂದ ಹೇಳ್ಕೊಳ್ಳೋ ಮಾತುಗಳು ಇವೆಲ್ಲ. ನಾನೊಂದ್ಸಲ ಒಂದು ಪ್ರವಾಸ ಮುಗಿಸಿ ಯಾವುದೋ ಊರಿಗೆ ಹೋಗಿದ್ದು, ಒಂದು ಬೆಳಗಿನ ಜಾವ ನಾಲ್ಕೂವರೆಗೆ ನಮ್ಮ ಓನರ್ ಮನೆ ಬಾಗಿಲು ಬಡ್ದೆ ನನ್ನ ರೂಮ್ಗೆ. ಬಾಗಿಲು ಬಡಿದ್ರೆ ಅವ್ರು ತೆಗಿಲಿಲ್ಲ. ಆದ್ರೆ ನಂಗೆ ಧೈರ್ಯ ಇತ್ತು, ಹೊರಗಡೆ ರಂಗೋಲಿ ಹಾಕಿರೋದ್ರಿಂದ ಅವ್ರು ನಿದ್ದೆ ಮಾಡ್ತಿರಲ್ಲ, ಗ್ಯಾರಂಟಿ ಎದ್ದಿರ್ತಾರೆ ಅಂತ. ತುಂಬಾ ಹೊತ್ತು ಬಾಗಿಲು ಬಡದ ಮೇಲೂ ತೆಗಿಲಿಲ್ಲ. ಕೊನೆಗೆ ಫೋನ್ ಮಾಡಿ ಎಬ್ಬಿಸಿದೆ. ಅಮ್ಮ ಅಮ್ಮನೂ ಬರಲಿಲ್ಲ, ಯಜಮಾನರು ಬಂದರು, ಬಾಗಿಲು ತೆಗೆದ್ರು. ಯಾಕೆ ಅಮ್ಮ ರಂಗೋಲಿ ಹಾಕ್ಬಿಟ್ಟು ಮಲಗ್ಬಿಟ್ಟಿದ್ದಾರೆ ಅಂದ್ರೆ ಜೋರಾಗಿ ನಕ್ಬಿಟ್ರು. ಯಾಕೆ ಅಂತ ಕೇಳಿದ್ರೆ ಹೇಳಿದ್ರೆ, ನಮ್ಮ ಮನೇಲಿ ನಮ್ಮ ಹೆಂಡತಿ ಹೇಳೋದೇ ಸುಮಾರು ಬೆಳಗ್ಗೆ ಏಳುವರೆ ಎಂಟು ಗಂಟೆಗೆ, ಮತ್ತು ರಂಗೋಲಿ ಹಾಕೊಂಡು ಮಲ್ಕೋತಾರ? ಇಲ್ಲ ರೀ, ರಂಗೋಲಿ ಹಾಕೋದನ್ನು ಕಾಂಟ್ರಾಕ್ಟ್ ಕೊಟ್ಬಿಟ್ಟಿದ್ದೀವಿ ನಾವು. ಪ್ರತಿದಿನ ಯಾವುದೋ ಒಂದು ಹೆಂಗಸು ಬಂದು ನಾಲ್ಕೈದು ಮನೆಗೆ ರಂಗೋಲಿ ಹಾಕ್ಬಿಟ್ಟು ಹೋಗ್ತಾಳಂತ. ಪಾಪ ಅವಳಿಗೊಂದು ಉದ್ಯೋಗ ಸರಿ, ಆದರೆ ರಂಗೋಲಿ ಹಾಕೋ ಪದ್ಧತಿ ಯಾಕಿದ್ದಿದ್ದು ಅಂದರೆ ಈ ಕಾರಣಕ್ಕೋಸ್ಕರ. ನಾವು ರಂಗೋಲಿ ಹಾಕೋ ನೆಪದಲ್ಲಿ ಬೆಳಗ್ಗೆ ಬೇಗ ಏಳಬೇಕು, ಮಂಗಳಕರವಾಗಲಿ. ಎದುರುಗಡೆ ಮನೆಯವರು ಬಾಗಿಲು ತೆಗೆದ್ರೆ ಅವರಿಗೆ ಮಂಗಳಕರವಾದ ರಂಗೋಲಿ ಕಾಣಿಸ್ ಅವ್ರಿಗೆ ಒಳ್ಳೇದಾಗ್ಲಿ. ಅದನ್ನ ನೋಡ್ಕೊಂಡು ಅವ್ರು ಅವ್ರ ಮನೆ ಮುಂದೆ ರಂಗೋಲಿ ಹಾಕಿದ್ರೆ, ನೀವು ಓಪನ್ ಮಾಡಿದ್ರೆ ಅವ್ರ ರಂಗೋಲಿ ಕಂಡು ನಿಮ್ಗೆ ಮಂಗಳವಾಗಲಿ ಅಂತ ಮಂಗಳಕರವಾದ ಕಲ್ಪನೆ. ಅದನ್ನು ಒಂದು ಕಾಂಟ್ರಾಕ್ಟ್ ಕೊಟ್ಬಿಟ್ವಲ್ಲ.
ನಮ್ಮ ಮನೇನ ಎಲ್ಲಿವರೆಗೂ ತಗೊಂಬಂದಿದ್ದೀವಿ ಗೊತ್ತಾ ನಾವು? ಸ್ವಲ್ಪ ಯೋಚನೆ ಮಾಡಿ, ನಮ್ಮ ಸಂಸ್ಕೃತಿಯ ಕುರಿತು ಹೆಂಗೆ ಮಾಡಿದ್ದೀವಿ ನಾವು. ನಾನು ಚಿಕ್ಕವನಿದ್ದಾಗ ಯೋಚನೆ ಮಾಡ್ತಾ ಇದ್ದೆ, ನಾನು ಚಿಕ್ಕವನಿದ್ದಾಗ ನೋಡ್ತಿದ್ದೆ, ನಮ್ಮ ಮನೆಯಲ್ಲಿ ಸುಮಾರು ಎಪ್ಪತ್ತೊಂಬತ್ತು ಮೊಮ್ಮಕ್ಕಳು ನಾವು. ನಮ್ಮ ತಾತನಿಗೆ ಎಪ್ಪತ್ತೊಂಬತ್ತು ಮೊಮ್ಮಕ್ಕಳು, ಒಂದೇ ಒಂದು ಸೋಪು. ನಮ್ಮ ಅಕ್ಕನಿಗೆ ಹೇಳಿದಾಗ ನೆನಪಿಸ್ಕೋತಾ ಇದ್ಲು ಅವಳು, ಒಂದೇ ಒಂದು ಸೋಪು ಅಂತೀಯಲ್ಲೋ, ಅದು ಯಾವ್ದು ಗೊತ್ತಾ, ಐದ್ನೂರು ಒಂದು ಬಾರ ಸೋಪು ಅಂತ. ಅದರಲ್ಲೇ ಸ್ನಾನ ಮಾಡ್ತಿದ್ರಪ್ಪ ಎಲ್ಲರೂ. ಆದ್ರೆ ಇವತ್ತು ಪ್ರಾಬ್ಲಮ್ ಏನಾಗೋಗಿದೆ ಅಂತಂದ್ರೆ, ಮನೆಯಲ್ಲಿ ಮೂರು ಜನ ಇದ್ರೆ ನಾಲ್ಕು ಬ್ರ್ಯಾಂಡ್ ಸೋಪು. ನಾನು ಕೇಳಿದೆ, ಯಾಕೆ ನಾಲ್ಕು ಬ್ರ್ಯಾಂಡು, ಒಬ್ಬೊಬ್ರಿಗೂ ಒಂದೊಂದು ಸೋಪು ಅಂತಂದ್ರೆ ಅವ್ರು ಹೇಳಿದ್ರು, ಏನೂ ಇಲ್ಲ, ಒಂದೇ ಸೋಪಲ್ಲಿ ಎಲ್ಲರೂ ಸ್ನಾನ ಮಾಡಿದರೆ ಅವ್ರಿಗಿರೋ ಚರ್ಮ ರೋಗ ಇವ್ರಿಗೆ ಅಂಟ್ಕೊಳ್ಳುತ್ತೆ, ಅದಕ್ಕೆ ಬೇಡ ಅಂತ. ನಾನು ಸೈನ್ಸ್ ವಿದ್ಯಾರ್ಥಿ, ಚಿಕ್ಕಂದ ಸೈನ್ಸಲ್ಲಿ ಓದಿರೋದು ಏನು ಗೊತ್ತಾ? ಸೋಪ್ ಇರೋದ್ರೆ ಸೋಪ್ ಇರೋದೇ ಕ್ರಿಮಿಗಳನ್ನ ನಾಶ ಮಾಡಲಿಕ್ಕೆ ಅಂತ. ಸೋಪಿಗೆ ಕ್ರಿಮಿ ಅಂಟ್ಕೊಂಡ್ರೆ ಅದನ್ನ ಯಾವ ಸೋಪಿಂದ ಕ್ಲೀನ್ ಮಾಡೋದು? ಯೋಚನೆ ಮಾಡಿ ಸ್ವಲ್ಪ. ನಮ್ಮ ಮನೆಯಲ್ಲಿ ಅಷ್ಟು ಜನಕ್ಕೆ ಟವೆಲ್ ಇತ್ತು. ನೀವೆಲ್ಲ ಪಾಪ ಇನ್ನೂ ಚಿಕ್ಕ ಚಿಕ್ಕ ಹುಡುಗರು, ನಿಮ್ಮ ಮನೆಗೆ ನಿಮ್ಗೆ ಅನುಭವ ಇದೆಯೋ ಗೊತ್ತಿಲ್ಲ. ನಮ್ಮ ಮನೇಲಿ ಟವೆಲ್ಗಳಿದ್ವು. ನಾಲ್ಕು ಟವೆಲ್ ಇದ್ರೆ ಹೆಚ್ಚು, ಎಪ್ಪತ್ತೊಂಬತ್ತು ಎಂಬತ್ತು ಜನ. ತಲೆ ಒರೆಸ್ಕೊಳ್ಳಿಕ್ಕೆ ಒಂದು ಅಂತ, ಮೈ ಒರೆಸ್ಕೊಳ್ಳಿಕ್ಕೆ ಒಂದು ಅಂತ, ಎಲ್ಲರೂ ಸಾರಾ ಸಗಟಾಗಿ ಅದರಲ್ಲೇ. ಇವತ್ತು ನಮ್ಮ ಮನೆಯಲ್ಲಿ ಟವೆಲ್ ಒಣಗಾಕ್ಲಿಕ್ಕೆ ಜಾಗ ಇಲ್ವಲ್ಲ. ಎಷ್ಟು ಟವೆಲ್ಗಳು ತುಂಬಿಕೊಂಡಿವೆ ಅಂತಂದ್ರೆ ಎಷ್ಟೊಂದು ತುಂಬಿಸ್ಕೊಳ್ತಾ ಹೋಗ್ತಿದ್ದೀವಿ. ನನ್ನ ಫ್ಯಾಮಿಲಿ ಹೆಂಗೆ ಮಾಡಿದ್ದೀವಿ ಗೊತ್ತಾ? ನೋವಿನ ಸಂಗತಿ ರೀ. ನಾನು ತುಂಬ ಸಲ ಭಾಳ ನೋವಾಗ್ಬಿಡುತ್ತೆ. ಈ ದೇಶದ ಫ್ಯಾಮಿಲಿ ಹೆಂಗಿದೆ ಅಂತ ಹೇಳಬೇಕು ಅಂದರೆ, ಫ್ಯಾಮಿಲಿ ಅಂದರೆ ಇಂಗ್ಲೀಷ್ನಲ್ಲಿ F A M I L Y ಅಲ್ಲ, ಐ ಅದನ್ನು ಇಂಗ್ಲೀಷಿಗೆ ಅನುವಾದ ಮಾಡ್ತಾರೆ, father and mother I love you. ನೋಡ್ಲಿಕ್ಕೆ ತುಂಬ ಚೆನ್ನಾಗಿರುತ್ತೆ, ಆದರೆ ಇಂಗ್ಲೀಷರಿಗೆ ಅಷ್ಟೇ ಗೊತ್ತಿರೋದು ಫಾದರ್ ಆ್ಯಂಡ್ ಮದರ್ ಅಷ್ಟೇ. ಆದರೆ ನನ್ನ ಫ್ಯಾಮಿಲಿ ಬರೀ ಫಾದರ್ ಆ್ಯಂಡ್ ಮದರ್ದಲ್ಲ, ನನ್ನ ಫ್ಯಾಮಿಲಿ ತುಂಬ ದೊಡ್ಡದ್ದು. ನಂದು ಈರುಳ್ಳಿ ಕುಟುಂಬ. ಹೆಂಗೆ ಗೊತ್ತಾ? ಈರುಳ್ಳಿಯಲ್ಲಿ ಮಧ್ಯದಲ್ಲೊಂದು, ಅದ್ರ ಸುತ್ತಲೂ ಪದರ, ಅದ್ರ ಸುತ್ತಲೂ ಪದರ, ಅದ್ರ ಸುತ್ತಲೂ ಪದರ ಹೆಂಗಿರುತ್ತೋ ಹಾಗೆ ನನ್ನ ಕುಟುಂಬ. ಮಧ್ಯದಲ್ಲಿ ನಾನು, ನನ್ನ ಸುತ್ತಲೂ ನಮ್ಮ ಅಪ್ಪ ಅಮ್ಮ, ಅದ್ರ ಸುತ್ತಲೂ ಅಪ್ಪನ ಫ್ಯಾಮಿಲಿ, ಅದ್ರ ಸುತ್ತಲೂ ಅಮ್ಮನ ಫ್ಯಾಮಿಲಿ, ನನ್ನ ಜಾತಿ, ನನ್ನ ಕುಟುಂಬ, ನನ್ನ ಸಮಾಜ, ನನ್ನ ದೇಶ, ಜಗತ್ತು. ಎಷ್ಟು ಚೆನ್ನಾಗಿದೆ ಈರುಳ್ಳಿ ಫ್ಯಾಮಿಲಿ. ಯಾರಾದರೂ ಒಬ್ಬರು ನನ್ನನ್ನು ಹಾಳು ಮಾಡಬೇಕು ಅಂತ ಪ್ರಯತ್ನ ಪಟ್ಟರೆ ಇಷ್ಟು ಪದರವನ್ನು ಹರ್ಕೊಂಡು ಬರಬೇಕು. ಆದರೆ ಯುರೋಪಿಯನ್ ಕುಟುಂಬ ಹೆಂಗೆ ಗೊತ್ತಾ? ಕಡಲೆಕಾಯಿ ಫ್ಯಾಮಿಲಿ ಅದು. ಮೇಲಿನ ಪದರ ಬಿಚ್ಚಿದ್ರೆ ಒಳಗಿರೋರು ಡಮಾರ್, ಕತೆ ಗೋವಿಂದ ಅವರದ್ದು. ನನ್ನ ಫ್ಯಾಮಿಲಿ ಹಂಗಲ್ಲ, ನನ್ನ ಫ್ಯಾಮಿಲಿ ಇಷ್ಟು ವಿಸ್ತಾರವಾಗಿರುವಂಥ ಫ್ಯಾಮಿಲಿ. ಆದರೆ ನಾವು ಕೂಡ ನನ್ನ ಫ್ಯಾಮಿಲಿನ ಕಡಲೆಕಾಯಿ ಫ್ಯಾಮಿಲಿ ಮಾಡ್ಲಿಕ್ಕೆ ಹೊರಟಿದ್ದೀವಿ. ನಾವು ಕೂಡ ನಮ್ಮ ಫ್ಯಾಮಿಲಿ ಎಷ್ಟು ಚಿಕ್ಕದು ಸಾಧ್ಯನೋ ಅಷ್ಟು ಚಿಕ್ಕದು ಮಾಡ್ಲಿಕ್ಕೆ ಹೊರಟಿದ್ದೀವಿ. ತುಂಬ ಯುವಕರಿದ್ದೀರಾ, ನೋವಿಂದ ನಾನು ತುಂಬ ಕಳಕಳಿಯಿಂದ ಹೇಳ್ಕೊಳ್ತೀನಿ, ಅಜ್ಜ ಅಜ್ಜಿಯರಿಗೆ ಗೌರವ ಕೊಡಿ. ಅಜ್ಜ ಅಜ್ಜಿರು ತುಂಬ ಪಾಠ ಕಲಿಸ್ಕೊಡ್ತಾರೆ. ಯಾಕೆ ಅಜ್ಜ ಅಜ್ಜಿರು ಮನೇಲಿರ್ಬೇಕು ಅಂತಂದ್ರೆ ಅವ್ರಿಗೆ ಎಂಬತ್ತು ವರ್ಷ ಆಗಿರುತ್ತೆ. ಎಂಬತ್ತು ವರ್ಷ ಮಾಡಬಾರದ ತಪ್ಪನ್ನು ಮಾಡ್ಕೊಂಡು ಬಂದ್ಬಿಟ್ಟಿರ್ತಾರೆ. ಅದಾದ ನಂತರ ತಿದ್ದುಕೊಂಡು ಹೋಗಿರ್ತಾರೆ ಅವರು. ನಾವು ತಪ್ಪು ಮಾಡ್ಕೊಂಡ್ರೆ ಅವ್ರ ಥರ ಆಗ್ಬೇಕು. ಅವ್ರು ಹೇಳ್ತಾರೆ, ಮಗು ಈ ತಪ್ಪನ್ನು ನಾನು ಟೆಸ್ಟ್ ಮಾಡಾಗಿದ್ಯಪ್ಪ, ಸರಿ ಇಲ್ಲ ಇದು, ಅದಕ್ಕೆ ಇದನ್ನು ಮಾಡಬೇಡ, ಬೇರೆ ತಪ್ಪೇನಾದರೂ ಮಾಡು.
ಹೊಸ ತಪ್ಪುಗಳನ್ನು ಮಾಡ್ಲಿಕ್ಕೆ ಅನುಭವ ಕೊಡುವಂತ ಅಜ್ಜ ಅಜ್ಜಿ ಅನ್ನುವಂಥ ಒಂದು ಅದ್ಭುತವಾದ ಆ ಚಿಂತನೆಯನ್ನು ನಾವು ಕಳ್ಕೊಂಡ್ಬಿಟ್ರೆ ಏನೂ ಲಾಭ ಇಲ್ಲ. ನಮ್ಮ ಫ್ಯಾಮಿಲಿ ದೊಡ್ಡದಾಗ್ಲಿ, ನಮ್ಮ ಸರ್ಕಾರ ಹೇಳುತ್ತೆ, ನಮ್ಮ ಸರ್ಕಾರ ತುಂಬಾ ಚೆನ್ನಾಗಿ ಹೇಳುತ್ತೆ. ನಾನು ಚಿಕ್ಕವನಿದ್ದಾಗ ಹೇಳ್ತಾ ಇದ್ರು, ಪುಣ್ಯ ನನ್ನ ಪುಣ್ಯ, ನಾನು ಚಿಕ್ಕವನಿದ್ದಾಗ ಸರ್ಕಾರ ಅನೌನ್ಸ್ ಮಾಡಿತ್ತು ಏನು ಅಂತಂದ್ರೆ, ಇಬ್ಬರೇ ಮಕ್ಕಳು ಸಾಕು, ನಾವಿಬ್ರು ನಮಗಿಬ್ರು, ಆರತಿಗೊಬ್ಬಳು ಮಗಳು ಕೀರ್ತಿಗೊಬ್ಬ ಮಗ ಅಂತ. ನನ್ನ ಪುಣ್ಯ, ನಮ್ಮಪ್ಪಂಗೆ ಇಬ್ಬರೇ ಮಕ್ಕಳು, ಆರತಿಗೊಬ್ರು ಕೀರ್ತಿಗೊಬ್ಬ ಅಂತ. ಅಕಸ್ಮಾತ್ ಸರ್ಕಾರ ಇವತ್ತಿನ ಹೇಳಿಕೆ ಆವತ್ತು ಕೊಟ್ಟಿದ್ದಿದ್ರೆ ನಾವಿಬ್ರು ನಮಗೊಬ್ರು ಅಂತ ನಾನು ಬರ್ತಾ ಇರಲಿಲ್ಲ ಭೂಮಿಗೆ. ಯೋಚನೆ ಆಗ್ಬಿಡುತ್ತೆ ನನಗೆ ತುಂಬಾ ಸಲ. ಪುಣ್ಯ ಸರ್ಕಾರ ಅಷ್ಟಾದ್ರೂ ಮಾಡ್ತು, ನನಗಾದ್ರೂ ನಿಮ್ಮನ್ನೆಲ್ಲ ನೋಡುವಂಥ ಅವಕಾಶ ಸಿಕ್ತು, ಇಲ್ಲದೆ ಹೋದ್ರೆ ಎಂಥ ಸಂಕಟ ಆಗ್ಬಿಡ್ತಿತ್ತು ಅಂತ. ಎಂಥ ಪರಿಸ್ಥಿತಿ ನಿರ್ಮಾಣ ಆಗೋಗಿದೆ ಅಂತಂದ್ರೆ ನಮ್ಮ ಮನೆಗಳಲ್ಲಿ ಒಂದು ಮಗು ಸಾಕು ಅಂತ ಹೇಳಿದ್ರು ಸರ್ಕಾರ. ಈ ಒಂದು ಮಗು ಪ್ರಾಬ್ಲಮ್ ಏನು ಗೊತ್ತಾ? ಈ ಮಗುವಿಗೆ ಅಕ್ಕ ಇಲ್ಲ, ತಂಗಿ ಇಲ್ಲ, ಅಣ್ಣ ಇಲ್ಲ, ತಮ್ಮ ಇಲ್ಲ. ಈ ಪೀಳಿಗೆ ಹೆಂಗೋ ಕಳೆದು ಬಿಡ್ತು, ಮುಂದಿನ ಪೀಳಿಗೆ ಪ್ರಾಬ್ಲಮ್ ಇದೆಯಲ್ಲ. ಈ ಪೀಳಿಗೆಗೆ ಮಕ್ಕಳಾಗ್ತವಲ್ಲ, ಈ ಪೀಳಿಗೆಗೆ ಮಕ್ಕಳಾದ್ರೆ ಅವನಿಗೆ ಚಿಕ್ಕಪ್ಪ ಯಾರು ಅಂತ ಗೊತ್ತಿಲ್ಲ, ಚಿಕ್ಕಮ್ಮ ಯಾರು ಅಂತ ಗೊತ್ತಿಲ್ಲ, ದೊಡ್ಡಪ್ಪ ಯಾರು ಅಂತ ಗೊತ್ತಿಲ್ಲ, ದೊಡ್ಡಮ್ಮ ಯಾರು ಅಂತ ಗೊತ್ತಿಲ್ಲ, ಅತ್ತೆ ಅಂದ್ರೆ ಯಾರು ಅಂತ ಗೊತ್ತಿಲ್ಲ, ಮಾವ ಅಂದ್ರೆ ಯಾರು ಅಂತ ಗೊತ್ತಿಲ್ಲ. ಅವನಿಗೆ ಗೊತ್ತಿರೋದು ಒಂದೇ, ಊರಲ್ಲಿರೋ ಗಂಡಸರೆಲ್ಲ ಅಂಕಲ್ಗಳು, ಹೆಂಗಸರೆಲ್ಲ ಆಂಟಿಗಳು. ಡಿವಿಷನ್ ಮುಗಿದೋಯ್ತು. ಎಷ್ಟು ಸಂಬಂಧಗಳು ಒಂದು ಕುಟುಂಬದಲ್ಲಿ ಅರವತ್ನಾಲ್ಕು ಸಂಬಂಧಗಳಿವೆಯಂತೆ. ಅರವತ್ನಾಲ್ಕು ಸಂಬಂಧಗಳನ್ನು ಹಂತ ಹಂತವಾಗಿ ಕಡ್ಕೊಂಡು ಹೋಗ್ತಾ ಇದ್ದೀವಿ. ದೇಶ ಉಳ್ಕೊಳ್ಳುತ್ತಾ? ಗಾಬರಿ ಆಗುತ್ತೆ ಬಹಳ ಬಾರಿ. ಹಿಂಗಾಗಿ ಆಗಬಾರದು ನಡೆಯೋದು. ತುಂಬ ಜನ ಕಾಲೇಜ್ ಹುಡುಗರು ಇದ್ದೀರಿ, ನಂಗೆ ಗೊತ್ತು. ಕಾಲೇಜ್ನಲ್ಲಿ ರಾಖಿ ಹಬ್ಬ ಅಂತಂದರೆ ಕಾಲೇಜಿಗೆ ಬರೋದೇ ಇಲ್ಲ ಯಾರು. ವ್ಯಾಲೆಂಟೈನ್ಸ್ ಡೇ ಅಂತಂದರೆ ತುಂಬ ಜನ ಬರ್ತಾರೆ. ಡೇಗಳನ್ನು ಆಚರಣೆ ಮಾಡೋದ್ರಲ್ಲಿ ಸಿಕ್ಕಾಪಟ್ಟೆ ಮುಂದಕ್ಕಿದ್ದೀವಿ ನಾವು. ಎಂತೆಂಥ ಡೇಗಳು, ಫಾದರ್ಸ್ ಡೇ, ಮದರ್ಸ್ ಡೇ ಆಚರಣೆ ಮಾಡ್ತೀವಿ, ತುಂಬ ಖುಷಿ. ಟಿ ವಿಯಲ್ಲಿ ಆ್ಯಡ್ ಬರುತ್ತೆ, ಯಾಕೆ ಫಾದರ್ಸ್ ಡೇ ಮದರ್ಸ್ ಡೇ ಆಚರಣೆ ಮಾಡ್ತಾರೆ ಅಂತ ಸ್ವಲ್ಪ ಸೈಂಟಿಫಿಕ್ ಆಗಿ ಯೋಚನೆ ಮಾಡಬೇಕು ನೀವು. ನಾನು ಸ್ವಲ್ಪ ಸಂಶೋಧನೆ ಶುರು ಮಾಡಿದೆ, ಆಮೇಲೆ ನಂಗೆ ಗೊತ್ತಾಯಿತು ಯುರೋಪ್ನ ಪ್ರಾಬ್ಲಮ್ ಏನು ಗೊತ್ತಾ, ಒಂದು ಗಂಟೆಗೆ ಆರು ಡೈವರ್ಸ್ ಆಗುತ್ತಲ್ಲಿ. ಡೈವರ್, ನಾನು ಅಂಕಿಅಂಶ ಹೇಳ್ತಿರೋ, ಸುಮ್ಮನೆ ಹೇಳಬೇಕು ಅಂತ ಹೇಳ್ತಿಲ್ಲ. ಈ ಡೈವರ್ಸ್ ಆದವ್ರು ಸುಮ್ಮನಿರಲ್ಲ, ಇನ್ನೂ ದೊಡ್ಡ ಪ್ರಾಬ್ಲಮ್ಮು, ಅವ್ರು ಮತ್ತೊಂದು ಮತ್ತೊಂದು ಮದುವೆ ಆಗ್ಬಿಡ್ತಾರೆ. ಅವರೇನೋ ಮದುವೆ ಆಗ್ತಾರೆ, ಮಕ್ಕಳ ಕತೆ ಏನು? ಈ ಮಕ್ಕಳು ಏನು ಮಾಡ್ತಾರೆ, ಅನಾಥರಾಗ್ಬಿಡ್ತಾರೆ. ಪಾಪ ಅಪ್ಪನ ಜೊತೆ ಇರ್ತಾರೆ, ಇಲ್ಲ ಅಮ್ಮನ ಜೊತೆ ಇರ್ತಾರೆ. ವರ್ಷಕ್ಕೆ ಒಂದು ದಿನ ಅಪ್ಪನ ಜೊತೆ ಇರೋ ಮಕ್ಕಳು ಒರಿಜಿನಲ್ ಮಮ್ಮಿ ಯಾರು ಅಂತ ಹುಡ್ಕೊಂಡು ಹೋಗೋದನ್ನ ಮದರ್ಸ್ ಡೇ ಅಂತ ಕರೀತಾರೆ. ಮಮ್ಮಿ ನೀನ್ ನನ್ನ ಒರಿಜಿನಲ್ ಮದರು, ತಗೋ ಈ ಫ್ಲವರು ಅಂತ ಹೇಳಲಿಕ್ಕೋಸ್ಕರ ಇರೋದದು. ವರ್ಷಕ್ಕೊಂದಿನ ಒರಿಜಿನಲ್ ಫಾದರ್ನ ಹುಡ್ಕೊಂಡು ಹೋಗಿ ಅಪ್ಪ ನೀನ್ ನನ್ನ ಒರಿಜಿನಲ್ ಫಾದರು, ಇಟ್ಕೋ ಈ ಫ್ಲವರು ಅಂತ ಹೇಳೋದಿದೆಯಲ್ಲ, ಅದು ಅಲ್ಲಿನ ಪದ್ಧತಿ. ಆದರೆ ನಮ್ಮ ದೇಶದಲ್ಲಿ ಷಷ್ಠಬ್ದಿ ಆಚರಣೆ ಮಾಡ್ತಾರಲ್ಲ. ಫ್ಯಾಮಿಲಿಗಳು ಎಷ್ಟು ದೀರ್ಘಕಾಲ ಬದುಕ್ತವೆ ಅಂತಂದ್ರೆ, ಇಂಥ ಫ್ಯಾಮಿಲಿ ಇಟ್ಕೊಂಡು ನಾವು ಇಂಥ ಸಭ್ಯತೆಯನ್ನು ಉಳಿಸ್ಕೊಂಡ್ರೆ ಸರಿನಾ? ಸಾರಾ ಸಗಟಾಗಿ ಯೋಚನೆ ಮಾಡಬೇಕು. ಮತ್ತೆ ಸ್ವಾಮಿ ವಿವೇಕಾನಂದರ ನೆನಪಾಗ್ತಾರೆ, ಅವ್ರು ಹೇಳ್ತಾರೆ, ವೆಸ್ಟನ್ನ ಅನುಕರಣೆ ಮಾಡ್ಲಿಕ್ಕೆ ಹೋಗಬೇಡಿ, ವೆಸ್ಟಿಂದ ಬರೋದೆಲ್ಲ ಒಳ್ಳೇದಲ್ಲ. ತುಂಬ ಸ್ಪಷ್ಟವಾದ ಮಾತುಗಳಲ್ಲಿ ಹೇಳಬೇಕು ಅಂತಂದರೆ ಸ್ವಾಮಿ ವಿವೇಕಾನಂದರು ಸೋದರಿ ನಿವೇದಿತಾಗ ಹೇಳ್ತಾರೆ, anything of western origin you first test it and then accept it, and anything of Indian origin you first accept it and then if required you test it ಅಂತಾರೆ ಸ್ವಾಮೀಜಿ. ಏನು ಚೆನ್ನಾಗಿದೆ.
ಇವತ್ತು ನಾವು ಸಾರಾ ಸಗಟಾಗಿ ವೆಸ್ಟಿನ ಸರಕುಗಳನ್ನ ಎಳ್ಕೊಂಡು ಎಳ್ಕೊಂಡು ಮೈ ಮೇಲೆ ಹಾಕೊಂಡು ಮಲ್ಕೊಳ್ಳಿಕ್ಕೆ ಹೊರಟಿದ್ದೀವಿ. ಏನೂ ಲಾಯಕ್ಕಿಲ್ಲ. ಬಿ ಬಿ ಎಂ ಓದೋವಂಥ, ಬಿ ಸಿ ಎ ಮಾಡುವಂಥ ವಿದ್ಯಾರ್ಥಿಗಳಿದ್ರೆ ದಯವಿಟ್ಟು ಕ್ಷಮಿಸಿ, ಬಹಳ ಬೇಜಾರಾಗುತ್ತೆ ನನಗೆ. ಸೆಕೆಗಾಲದಲ್ಲಿ ಕೋಟು ಮತ್ತು ಟೈ ಹಾಕೊಂಡು ತಿರುಗಾಡ್ತಿರ್ತಾರೆ ಹುಡುಗರು ವೆಸ್ಟನ್ನ ಅನುಕರಣೆ ಮಾಡಲಿಕ್ಕೆ. ಯುರೋಪ್ನಲ್ಲಿ ಟೈ ಹಾಕೊಂಡು ತಿರುಗಾಡ್ತಿದ್ದಿದ್ದು ಯಾಕೆ ಅಂದರೆ ಸಿಕ್ಕಾಪಟ್ಟೆ ಚಳಿಯಲ್ಲಿ ಯಾವಾಗಲೂ ಮೂಗು ಸುರಿತಿರುತ್ತೆ. ಎಲ್ ಕೆ ಜಿ ಮಕ್ಕಳಿಗೊಂದು ಕರ್ಚಿಫ್ ಕಟ್ಟೋ ಥರ ಗ ಕತ್ತಿಗೊಂದು ಟೈ ಕಟ್ಕೊಂಡು ಒರೆಸ್ಕೊಳ್ಳಿಕ್ಕೆ ಅಂತ ಇಟ್ಕೊಂಡಿರ್ತಾರೆ ಅವರು. ಈಗ ಸ್ವಲ್ಪ ಸ್ಟೈಲ್ ಚೇಂಜ್ ಮಾಡ್ಕೊಂಡಿದ್ದಾರೆ ಅಟ್ಟೆ. ಆದರೆ ನಾವು ಸೆಕೆಗಾಲದಲ್ಲಿ ರಾಯಚೂರಿಗೆ ಹೋಗಿದ್ದಾಗ ನೋಡಿದೆ ನಾನು ಮೊನ್ನೆ, ಆ ಪ್ರವಾಸದಲ್ಲಿ ಹೋದಾಗ ಬಿ ಬಿ ಎಂ ಹುಡುಗರು ಬರ್ತಾರೆ, ಆ ಸೆಕೆಯಲ್ಲಿ ಈ ಖಾದಿಯೇ ಕಷ್ಟ ಕೊಡುವಂಥ ಪರಿಸ್ಥಿತಿಯಲ್ಲಿ ಕೋಟ್ ಹಾಕೊಂಡಿದ್ದಿರಲ್ರಯ್ಯ ಹೆಂಗೆ ಅಂತಂದರೆ, ನಾವು B B M students sir ಅಂತಾರೆ ಅವರು. ಏನು ಅವಸ್ಥೆ ಇದು! ನಮ್ಮ ಮನೆಯಲ್ಲಿ ಎಷ್ಟು ಚೆನ್ನಾಗಿ ವಿದೇಶಿ ವಸ್ತುಗಳು ಬಂದಿವೆ ಅಂತಂದ್ರೆ, ನಂಗೆ ಮೊನ್ನೆ ಬಸವರಾಜ್ ಪಾಟೀಲ್ ಸೇಡಂ ಅವರು ಮಾತಾಡ್ತಾ ತುಂಬಾ ಒಳ್ಳೆ ಮಾತನ್ನು ಹೇಳಿದ್ರು. ಅವ್ರು ಹೇಳಿದ್ರು, ನಮ್ಮ ಮನೇಲಿ ಟಿವಿ ಬರೋವರೆಗೂ ಒಂದೇ ಒಂದು ಪ್ರಾಬ್ಲಮ್ ಇತ್ತಂತೆ, ನಮ್ಮ ಮನೇಲಿ ಟಿವಿ ಇಲ್ಲ ಅಂತ. ಅದೊಂದೇ ಕೊರತೆ ಇದ್ದಿದ್ದು. ಟಿವಿ ಬಂದ್ಮೇಲೆ ಗೊತ್ತಾಯ್ತಂತೆ ನಮ್ಮ ಮನೇಲಿ ಇನ್ನೇನೇನಿಲ್ಲ ಅಂತ. ಅದಾದ್ಮೇಲೆ ಬೇರೆ ಎಲ್ಲ ತರಿಸ್ಕೊಳ್ಬೇಕು ಅಂತ ಹಿಂದೆ ಬೀಳ್ಲಿಕ್ಕೆ ಶುರು ಮಾಡಿದ್ದು. ನಮ್ಮನ್ನು ಟಿವಿ ಎಷ್ಟು ಬಹಿರ್ಮುಖವಾಗಿಸ್ಬಿಡ್ತು ಅಂತಂದ್ರೆ ನಮ್ಮ ಪೂರ್ಣ ಸತ್ವ ಹಾಳು ಮಾಡಿಬಿಡ್ತು. ನಾನು ಟಿ ವಿ ಶೋನಲ್ಲಿ ಒಂದು ಡ್ಯಾನ್ಸ್ ನೋಡ್ತಿದ್ದೆ, ತುಂಬ ನೋವಿಂದ ನನಗೆ ಈ ಹಾಡಿಗೆ ಹೇಳಬೇಕು ಅಂತಾನೆ ಹೇಳ್ತೀನಿ. ಒಂದು ಡ್ಯಾನ್ಸಲ್ಲಿ ಒಂದು ಪುಟ್ಟ ಹುಡುಗಿ ತುಂಡು ಲಂಗ ಹಾಕ್ಕೊಂಡು ಡ್ಯಾನ್ಸ್ ಮಾಡಿ ಅವಳಿಗೆ ಜಡ್ಜ್ ಎದ್ದು ನಿಂತ್ಕೊಂಡು ಚಪ್ಪಾಳೆ ತಟ್ಟಿ, ವಾ ಏನು ಸುಂದರವಾಗಿ ಡ್ಯಾನ್ಸ್ ಮಾಡಿದ್ಯಮ್ಮ ಅಂಥೇಳಿ ದೊಡ್ಡವಳಾದ್ಮೇಲೆ ಏನಾಗಬೇಕು ಅಂತ ಕೇಳಿದರೆ ಆಕೆ ಒಂದು ಮಾತನ್ನು ಹೇಳಿದ್ರು ರೀ, ಸಂತರಿದ್ದಾರೆ, ನಾ ಹೇಳಬಾರ್ದು, ಬಾಯಿ ಬಿಟ್ಟು ಹೇಳಬಾರ್ದು, ಆದರೆ ಟಿ ವಿಯಲ್ಲಿ ನೀವೆಲ್ಲ ನೋಡಿದ್ದೀರಿ, ಆ ಮಗು ಹೇಳ್ತು ಸೆಕ್ಸಿ ಡ್ಯಾನ್ಸರ್ ಆಗಬೇಕು ಅಂತಿದ್ದೀನಿ ಸರ್ ಅಂತ. ಜಡ್ಜ್ ಎದ್ದು ನಿಂತ್ಕೊಂಡು ಚಪ್ಪಾಳೆ ತಟ್ಟಿ ಆ ಮಗು ಕೆನ್ನೆಗೆ ಮುತ್ತು ಕೊಟ್ಟರು. ನಂಗೆ ತುಂಬ ನೋವಾಗಿದ್ದ ಸಂಗತಿ ಏನು ಅಂದರೆ, ಎದುರುಗಡೆ ಅವ್ರ ಅಪ್ಪ ಅಮ್ಮನೂ ಕೂತ್ಕೊಂಡು ಚಪ್ಪಾಳೆ ತಟ್ತಿದ್ರು. ಏನ್ರಿ ಇದು? ನಾವು ನಮ್ಮ ಮಕ್ಕಳನ್ನ ಏನು ಮಾಡಬೇಕು ಅಂತ ಹೊರಟಿದ್ದೀವಿ? ಪದದ ಅರ್ಥ ಆ ಮಕ್ಕಳಿಗೆ ಗೊತ್ತಾ, ತಂದೆ ತಾಯಿಗೆ ಗೊತ್ತಾ? ಯೋಚನೆ ಮಾಡಿ ಎಂಥ ಸಭ್ಯತೆಗೆ ಬಂದಿದ್ದೀವಿ. ಈ ಆ ಸಭ್ಯತೆಯಿಂದ ಮತ್ತೆ ಭಾರತೀಯ ಸಂಸ್ಕೃತಿಯ ಕಡೆಗೆ ನಾವು ತರಬೇಕು. ಇದನ್ನು ಮೆಲುಕು ಹಾಕ್ತಾ ನಮ್ಮ ಮನೇಲಿರುವಂಥ ಈ ದೋಷಗಳನ್ನೆಲ್ಲ ಕಡಿಮೆ ಮಾಡ್ಕೊಳ್ತಾ ನಾವು ಒಂದು ಅದ್ಭುತವಾದ ರಾಷ್ಟ್ರ ನಿರ್ಮಾಣ ಮಾಡಬೇಕು. ಅದಕ್ಕೋಸ್ಕರ ಒಂದು ಸುಮಧುರವಾದ ಗೀತೆ, ಇದೇನ ಸಭ್ಯತೆ ಇದೇನ ಸಂಸ್ಕೃತಿ, ನಿಮಗೋಸ್ಕರ.